ನಮಸ್ಕಾರ ವೀಕ್ಷಕರೇ, ನಮ್ಮ ಕೃಷಿ ಬೆಳಕು ತಂಡ ಶಿವಮೊಗ್ಗಕ್ಕೆ ಭೇಟಿ ನೀಡಿದ್ದೆವು. ಆ ಸಂದರ್ಭದಲ್ಲಿ ಒಂದು ಲಾರಿಯ ತುಂಬ ಸಾವಯವ ಗೊಬ್ಬರವನ್ನು ಕಂಡು ಆ ಗೊಬ್ಬರದ ಮಹತ್ವ ತಿಳಿಯಲು ತೋಟಕ್ಕೆ ಭೇಟಿ ನೀಡುತ್ತಿದ್ದೇವೆ.
ನನ್ನ ಹೆಸರು ರವಿಶಂಕರ್ ಅಂತೇಳಿ, ಸೋಗಾನೆ ಗ್ರಾಮ, ಶಿವಮೊಗ್ಗ ಡಿಸ್ಟ್ರಿಕ್ಟು. ನಮ್ದು ಇಲ್ಲಿ ಸೋಗಾನಲ್ಲಿ ಅಡಿಕೆ ತೋಟ ಇದೆ. ಇದು ಬೃಂದಾವನ ಅಂತೇಳಿ ಸಾವಯವ ಗೊಬ್ಬರ ಯೂಸ್ ಮಾಡ್ತಾ ಇದ್ದೀವಿ. ನಮಗಿದು ಪರಿಚಯ ಮಾಡಿದ್ದು ಅಶೋಕ್ ಅಂತೇಳಿ, ವಿನಾಯಕ ಎಂಟರ್ಪ್ರೈಸ್, ಶಂಕರಮಠ ರೋಡು. ಇದು ಸಾವಯವ ಗೊಬ್ಬರದಲ್ಲಿ ಏನೇನು ಇರುತ್ತೆ ಅಂದರೆ ಕಂಟೆಂಟು ಎರೆಹುಳಿ ಗೊಬ್ಬರ, ಬೇವಿನ ಹಿಂಡಿ, ಹೊಂಗೆ ಹಿಂಡಿ, ಹರಳು ಹಿಂಡಿ, ಟ್ರೈಕೋಡರ್ಮಾ, ಸೂಡೋಮೋನಾಸ್, ಅದರ ಮೈಕ್ರೋ ನ್ಯೂಟ್ರಿಯೆಂಟ್ ಇರುತ್ತೆ. ಮತ್ತು NPK culture ಇರುತ್ತೆ. ಒಳ್ಳೆ ಕಾಂಪೋಸ್ಟ್ ಮಾಡಿ ಮಿಕ್ಸ್ ಮಾಡಿರ್ತಾರೆ. ಇದು ನಾನು 2-3 ವರ್ಷದಿಂದ ಯೂಸ್ ಮಾಡ್ತಾಯಿದ್ದೀನಿ. ಇದು ಒಳ್ಳೆ ಎಫೆಕ್ಟಿವ್ ಆಗಿದೆ. ನಮಗೆ ಒಳ್ಳೆ ಇಳುವರಿ ಮತ್ತು ಹೆಲ್ತ್ ಆಫ್ the tree ಎಲ್ಲದೂ ಇಂಪ್ರೂವ್ಮೆಂಟ್ ಆಗಿದೆ. ಇದು ನನ್ನ ಪ್ರಕಾರ ತುಂಬ ಉತ್ಕೃಷ್ಟವಾದ ಗೊಬ್ಬರ, ಎಲ್ಲರೂ ಯೂಸ್ ಮಾಡ್ಬೋದು ಅಂತೇಳಿ ನಾನು ಸಜೆಸ್ಟ್ ಮಾಡ್ತೀನಿ. ಅವರೆಲ್ಲ ಕಡೆ ಡೋರ್ ಡೆಲಿವರಿ ತಂದು ಇದು ಕೊಡ್ತಾರೆ, ಫಾರ್ಮಿಗೆ ತಂದು ಕೊಡ್ತಾರೆ. ತುಂಬ ಒಳ್ಳೆ ಸಪೋರ್ಟಿಂಗ್ ಆಗಿದೆ. ನಾನು ಇದ್ರ ಬಗ್ಗೆ ತುಂಬ ಮೆಚ್ಚುಗೆ ವ್ಯಕ್ತಪಡಿಸ್ತೀನಿ. ಇದು 40 kg ಬ್ಯಾಗಲ್ಲಿ ಬರುತ್ತೆ. ಫಲ ಬಿಡ್ತಿರೋ ಮರಕ್ಕೆ 3 kg ಕೊಡ್ತಾಯಿದ್ದೀವಿ, ಸಣ್ಣ ಗಿಡಕ್ಕೆ 1 kg ಕೊಡ್ತೀವಿ. ವರ್ಷಕ್ಕೆ ಒಂದು ಸರಿ ನಾವು ಇದನ್ನು ಉಪಯೋಗಿಸ್ತೀವಿ. ಅಕ್ಟೋಬರ್ ನವಂಬರಲ್ಲಿ ನಾವು ಹಾಕ್ತಾಯಿದ್ದೀವಿ. ಇದು ನಾನು ಉಪಯೋಗಿಸೋಕೆ ಶುರು ಮಾಡಿದ ಮೇಲಿಂದ ನಮ್ಮ ತೋಟದಲ್ಲಿ ಹಸಿರು ಇದು ಜಾಸ್ತಿ ಆಗ್ತಾಯಿದೆ, ಗರಿಗಳು ಸಂಖ್ಯೆಯೂ ಜಾಸ್ತಿ ಇದೆ, ಲೆಂತ್ ಜಾಸ್ತಿ ಆಗಿದೆ. ಮತ್ತು ಗೊನೆಗೆ ಬಂದರೆ ಗೊನೆ ಕಾಯಿ ಕಚ್ಚೋದು ಜಾಸ್ತಿ ಇದೆ. ಮತ್ತು ಅದರಲ್ಲಿ ಒಂಡೊಡ್ಕ ಆ ಥರ ಬೇರೆ ಹಾಳಾಗಿರೋ ಅಡಿಕೆ ತುಂಬ ಕಮ್ಮಿ ಇದೆ. ನನಗೆ ಟೋಟಲ್ಲು ನೆಟ್ ಅಡಿಕೆ ಜಾಸ್ತಿ ಆಗಿದೆ. ಈ ಮೂಲಕ ಇದು ನನಗೆ ತುಂಬಾ ಹೆಲ್ಪ್ ಮಾಡಿದೆ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ನಾನು ಈ ಮುಂಚೆ ಕೂಡ ಸುಮಾರು ಸಾವಯವ ಗೊಬ್ಬರನ ಇಲ್ಲಿ ಅಡ್ವರ್ಟೈಸ್ಮೆಂಟ್ ಬಂದಿದ್ದರು, ಅವ್ರದ್ದೆಲ್ಲ ಪ್ರಯೋಗ ಮಾಡಿದ್ದೆ. ಬಟ್ ಯಾವುದು ನನಗೆ ಸರಿಯಾದ ರಿಸಲ್ಟ್ ಸಿಗಲಿಲ್ಲ. ಆಮೇಲೆ ಇಲ್ಲಿ ನಮ್ಮ ಕೊಟ್ಟಿಗೆ ಗೊಬ್ಬರ ಅಂತೇಳಿ ಹುಡ್ಕೊಂಡು ಹೋದರೆ ಅದು ತುಂಬ ಅಡಲ್ಟ್ರೇಷನ್ ಆಗಿರುತ್ತೆ, ತುಂಬ ಮಣ್ಣು ಮಿಕ್ಸ್ ಆಗಿರುತ್ತೆ. ಒಳ್ಳೆ ಗೊಬ್ಬರ ಈಗೆಲ್ಲೂ ಸಿಗೋದಿಲ್ಲ. ನಮ್ಮದು ಏರಿಯಾ ಜಾಸ್ತಿ ಇದೆ, ನಾವು ಅಷ್ಟು ಏರಿಯಾಕ್ಕೆ ಸಗಣಿ ಗೊಬ್ಬರ ನಾವು ಹೊಂದ್ಸೋಕ್ಕಾಗಲ್ಲ. ಅದಕ್ಕೆ ಪರಿಹಾರ ಅಂದರೆ ಈ ಥರ ಸಾವಯವ ಗೊಬ್ಬರನೇ ಯೂಸ್ ಮಾಡಬೇಕು. ಅದರಲ್ಲಿ ಈ ಥರ ಒಳ್ಳೆ ಬ್ರ್ಯಾಂಡ್ ಯೂಸ್ ಮಾಡಿದ್ರೆ ನಿಮ್ಮ ದುಡ್ಡಿಗೆ ತಕ್ಕದಾದ ಮೌಲ್ಯ ಸಿಗುತ್ತೆ, ನೀವು ಮಾಡಿದ ಕೆಲಸನೂ ಉಪಯೋಗ ಆಗುತ್ತೆ. ನಮ್ಮ ಮುಂಚೆ VDCID ಅಂತೇಳಿ ರೌಂಡ್ ಅಪ್ ಎಲ್ಲ ತುಂಬ ಯೂಸ್ ಮಾಡ್ತಾಯಿದ್ವಿ. ಅದರಿಂದ ಭೂಮಿ ಫಲವತ್ತತೆ ಕಳ್ಕೊಳ್ತಾ ಇತ್ತು, ಎರೆಹುಳು ಸಂಖ್ಯೆನೂ ಕಮ್ಮಿ ಆಗ್ತಾಯಿತ್ತು. ಅದಕ್ಕೆ ನಮಗೆ ಎರೆಹುಳಿಗೆ ಪೂರಕವಾಗಿ ಬರೋದು ಅಂದರೆ ಸಾವಯವ ಗೊಬ್ಬರ ಮಾತ್ರ. ಸೊ ಕೆಮಿಕಲ್ ಕಮ್ಮಿ ಮಾಡಿ ಸಾವಯವ ನಾವು ಚೇಂಜ್ ಆಗಿರೋದ್ರಿಂದ ನಮ್ಮ ಭೂಮಿ ಫಲವತ್ತತೆ ಜಾಸ್ತಿ ಆಗಿದೆ, ನೀರು ಚೆನ್ನಾಗಿ ಹೀರ್ಕೊಳ್ಳುತ್ತೆ. ವಿಶೇಷವಾಗಿ ಇವಾಗ ಅಡಿಕೆಗೆ ರೇಟ್ ಹೆಚ್ಚಾಗಿದೆ ಅಂತ ಎಲ್ಲರೂ ಅಡಿಕೆ ಬೆಳೆನೇ ಬೆಳೀತಾ ಇದ್ದಾರೆ. ಅದು ಅವರಿಗೆ ಜಾಸ್ತಿ ಇಳುವರಿ ಬರಲಿ ಅಂತ ಹೆಚ್ಚೆಚ್ಚು ರಾಸಾಯನಿಕ ಗೊಬ್ಬರನ ಹಾಕ್ತಾರೆ. ಅದರಿಂದ ಏನಾಗುತ್ತೆ, ಭೂಮಿ ಅದರ ಸತ್ವ ಕಳ್ಕೊಳ್ಳುತ್ತೆ, ಗಿಡದ್ದು ಲೈಫು ಕಮ್ಮಿ ಆಗುತ್ತೆ, ಮತ್ತು ಗಿಡಗಳು ಹೋಗೋ ಸಂಖ್ಯೆನೂ ಜಾಸ್ತಿ ಆಗುತ್ತೆ. ನೀವು ತುಂಬ ವರ್ಷ ಗಿಡನ ಆರೋಗ್ಯವಾಗಿ ಕಾಪಾಡಬೇಕು ಅಂದರೆ ಸಾವಯವ ಗೊಬ್ಬರನೇ ಉಪಯೋಗಿಸ್ಬೇಕು. ಈ ಸಾವಯವ ಬೆಳೆಸೋದ್ರಿಂದ ಗಿಡ ಅದು ರೆಸಿಸ್ಟೆನ್ಸ್ ಜಾಸ್ತಿ ಡೆವಲಪ್ ಮಾಡ್ಕೊಳ್ಳುತ್ತೆ, ರೋಗಗಳು ಅಟ್ಯಾಕ್ ಕಮ್ಮಿ ಆಗುತ್ತೆ. ಪೆಸ್ಟಿಸೈಡ್ ಮೇಲೆ ಡಿಪೆಂಡ್ ಆದರೆ ಕಂಪ್ಲೀಟು ಅದು ಅಡಿಕ್ಟ್ ಆಗಿಬಿಡುತ್ತೆ. ಪೆಸ್ಟಿಸೈಡ್ ಪ್ರತಿ ವರ್ಷ ಸ್ಪ್ರೇ ಮಾಡಬೇಕು, ಯಾವಾಗಲೂ ಬೇಕು. ಅದು ಸ್ವಂತ ಶಕ್ತಿ ಕಳ್ಕೊಂಡು ವೀಕ್ ಆಗುತ್ತೆ ಮರ. ಅದಕ್ಕೆ ನೀವು ಸಾವಯವಕ್ಕೆ ಹೋಗೋದೇ ಒಳ್ಳೆಯದು ಅಂತ ನಾನು ಬೇರೆಯವ್ರಿಗೆ ಸಜೆಸ್ಟ್ ಮಾಡ್ತೀನಿ. ಇದರಲ್ಲಿ ಗೊಬ್ಬರದಲ್ಲಿ ಅವರೇ ಸಜೆಸ್ಟ್ ಮಾಡ್ದಂಗೆ ತೆಂಗು, ಅಡಿಕೆ, ಕಾಫಿ, ಶುಂಠಿ, ಪ್ರತಿಯೊಂದು ಕಾಳು ಮೆಣಸು ಎಲ್ಲದಕ್ಕೂ ಇದನ್ನು ಯೂಸ್ ಮಾಡ್ಬೋದು. ಅಂದರೆ ಪ್ರಮಾಣ ಒಂದೊಂದಕ್ಕೆ ಒಂದೊಂದು ಪ್ರಮಾಣ ವ್ಯತ್ಯಾಸ ಆಗುತ್ತೆ. ತೆಂಗಿಗೆ ಜಾಸ್ತಿ ಬೇಕು, ಅಡಿಕೆಗೂ ಜಾಸ್ತಿ ಬೇಕು. ಬೇರೆ ನಂಬರ್ ಆಫ್ ಪ್ಲ್ಯಾಂಟ್ಸ್ ಜಾಸ್ತಿ ಬರೋದು 500 600 ಅಂತ ಜಾಸ್ತಿ ಬರೋ ಪ್ಲ್ಯಾಂಟಿಗೆ ಸ್ವಲ್ಪ ಇದು ಕಮ್ಮಿ ಮಾಡ್ತಾ ಹಾಕ್ತಿರೋ ಒಂದೊಂದು kg ಹಾಕಿದ್ರೆ ಸಾಕಾಗುತ್ತೆ. ದೊಡ್ಡ ದೊಡ್ಡ ಮರಗಳಿಗೆ ಜಾಸ್ತಿ ಪ್ರಮಾಣ ಹಾಕಬೇಕಾಗತ್ತೆ. ಇದು ಗೊಬ್ಬರ ಅವರು ಮಾಡಬೇಕಾದ್ರೆ ತುಂಬಾ ಕೇರ್ ತೊಗೊಂಡು ಮಾಡಿದ್ದಾರೆ. ಎಲ್ಲೂ ಗೊಬ್ಬರದಲ್ಲಿ ಜಾಸ್ತಿ ಗಂಟು ಬರೋಲ್ಲ, ಪೌಡ್ರ ತುಂಬ ಸಣ್ಣ ಪೌಡ್ರಾಗಿರುತ್ತೆ. ಹಾಕ್ಲಿಕ್ಕೂ ಯೂಸ್ ಮಾಡೋದಕ್ಕೂ ಎಲ್ಲದಕ್ಕೂ ಅನುಕೂಲ. ಮತ್ತು ಎಲ್ಲೂ ನಿಮಗೆ ಚೆನ್ನಾಗಿ ಮಿಕ್ಸರ್ ಆಗಿರೋದು ಇಲ್ಲಿ ನೋಡೋದ್ರಲ್ಲೇ, ಇದು ಟೆಕ್ಸ್ಚರ್ ನೋಡಿದ್ರೇ ಗೊತ್ತಾಗುತ್ತೆ. ಇದು ಅರೆಕ ಪವರ್ ಅಂತೇಳಿ ನಾವು ಬೃಂದಾವನ ಜೊತೆಗೆ ಇದನ್ನು ಯೂಸ್ ಮಾಡ್ತೀವಿ. ಇದು ಮೈಕ್ರೋ ನ್ಯೂಟ್ರಿಯೆಂಟು. ಇದು ಜಿಂಕು ಬೋರಾನ್ ಇರುತ್ತೆ. ಇದು ಒಂದು ಗಿಡಕ್ಕೆ 80ರಿಂದ 100 ಗ್ರಾಮ್ ಹಾಕಬೇಕು. ಇದು ಕಾಯಿ ಉದುರೋದು ಮತ್ತು ಕಾಯಿ ಹಣ್ಣು ಹೊಡ್ಕೊ ಬರೋದು ಆ ಥರದ್ದೆಲ್ಲ ಪ್ರಾಬ್ಲಮ್ ಎಲ್ಲ ಸಾಲ್ವ್ ಆಗುತ್ತೆ. ಇದ್ರ ಜೊತೆಗೆ ನಾವು ಹಾಕ್ತಾಯಿದ್ದೀವಿ.